ನಾವು 7ನೇ ತರಗತಿಯ ವಿದ್ಯಾರ್ಥಿನಿಯರು.
ಪ್ರಯೋಗದ ಹೆಸರು ಗಾಳಿಯ ಒತ್ತಡ.
ಬೇಕಾಗುವ ಸಾಮಗ್ರಿಗಳ ಹೆಸರು: ಒಂದು ಜರಡಿ, ನೀರು ತುಂಬಿರುವ ಒಂದು ಗಾಜಿನ ಲೋಟ ಮತ್ತು ಒಂದು ಪಾತ್ರೆಯಲ್ಲಿ ನೀರು.
ಬನ್ನಿ, ಈಗ ಪ್ರಯೋಗ ಮಾಡಿ ನೋಡೋಣ. ಜರಡೆಯನ್ನ ಲೋಟದ ಮೇಲೆ ಹೀಗೆ ದಬ್ಬು ಹಾಕಿ ಲೋಟವನ್ನ ಈ ರೀತಿ ಉಲ್ಟಾ ಮಾಡೋಣ. ನೀರು ಕೆಳಗೆ ಬೀಳುತ್ತಿಲ್ಲ. ನೋಡಿ ಸ್ನೇಹಿತರೆ, ನೀರು ಏಕೆ ಬೀಳುತ್ತಿಲ್ಲ? ನೋಡಿ, ಕೆಳಗೆ ಹಲವು ರಂಧ್ರಗಳಿದ್ದು ಸಹ ನೀರು ಕೆಳಗೆ ಬೀಳುತ್ತಿಲ್ಲ. ಏಕೆಂದರೆ ಗಾಳಿಯ ಸಮಾನಾಂತರ ಮತ್ತು ಮೇಲ್ಮುಖ ಒತ್ತಡದಿಂದ ನೀರು ಕೆಳಗೆ ಬೀಳುತ್ತಿಲ್ಲ. ಈ ಪ್ರಯೋಗದಿಂದ ನಮಗೆ ತಿಳಿದು ಬರುವುದೇನೆಂದರೆ ಗಾಳಿಯ ಒತ್ತಡ ಇರುತ್ತದೆ ಎಂದು ನಾವು ತಿಳಿದುಕೊಳ್ಳಬಹುದು.
ವಾರದ ವಿಜ್ಞಾನ ಪ್ರಯೋಗ.
ಪ್ರಯೋಗದ ಹೆಸರು ದರ್ಪಣವು ತನ್ನ ಮೇಲೆ ಬಿದ್ದ ಬೆಳಕಿನ ದಿಕ್ಕನ್ನು ಬದಲಿಸುತ್ತದೆ.
ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳು ಒಂದು ಟಾರ್ಚ್ ಮತ್ತು ಒಂದು ದರ್ಪಣ.
ಬನ್ನಿ ಸ್ನೇಹಿತರೆ, ಪ್ರಯೋಗ ಮಾಡಿ ನೋಡೋಣ. ಈ ಮೂಲೆಯಲ್ಲಿ ನನ್ನ ಸ್ನೇಹಿತೆಯೊಬ್ಬಳು ದರ್ಪಣವನ್ನು ಹಿಡಿದು ನಿಂತಿದ್ದಾಳೆ. ಹಿಡಿದಿರುವ ದರ್ಪಣದ ಮೇಲೆ ನಾನು ಈಗ ಟಾರ್ಚಿನ ಬೆಳಕನ್ನು ಬಿಡುತ್ತೇನೆ. ನೋಡಿ ಸ್ನೇಹಿತರೆ, ನಾನು ದರ್ಪಣದ ಮೇಲೆ ಬಿಟ್ಟ ಬೆಳಕು ಮತ್ತೊಂದು ಮೂಲೆಯಲ್ಲಿ ನಿಂತ ನನ್ನ ಸ್ನೇಹಿತೆಯ ಮೇಲೆ ಪ್ರತಿಫಲವಾಗುತ್ತಿದೆ. ಇದರಿಂದ ನಾವು ತಿಳಿದು ಬರುವುದೇನೆಂದರೆ, ದರ್ಪಣವು ತನ್ನ ಮೇಲೆ ಬಿದ್ದ ಬೆಳಕಿನ ದಿಕ್ಕನ್ನು ಬದಲಿಸುತ್ತದೆ.
ಈ ಪ್ರಯೋಗದಿಂದ ನೀವೇನು ತಿಳ್ಕೊಂಡ್ರಿ? ದರ್ಪಣವು ತನ್ನ ಮೇಲೆ ಬಿದ್ದ ಬೆಳಕಿನ ದಿಕ್ಕನ್ನ ಬದಲಿಸುತ್ತದೆ.
ದಿಕ್ಕನ್ನು ಬದಲಿಸುತ್ತದೆ.
Very good.
ವಿಜ್ಞಾನ ವಾರದ ಪ್ರಯೋಗ.
ಪ್ರಯೋಗದ ಹೆಸರು ವೇಗವಾಗಿ ಬೀಸುವ ಮಾರುತಗಳು ಕಡಿಮೆ ಒತ್ತಡದ ಗಾಳಿಯನ್ನು ಉಂಟುಮಾಡುತ್ತವೆ.
ಈ ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳು ಒಂದು ಬಾಟಲ್ ಮತ್ತು ಪೇಪರ್ನ ಉಂಡೆಗಳು.
ಮೊದಲಿಗೆ ಪೇಪರ್ ಉಂಡೆಗಳನ್ನು ಬಾಟಲಿಯೊಳಗೆ ಹಾಕೋಣ. ಪೇಪರ್ ಉಂಡೆಗಳು ನೇರವಾಗಿ ಒಳಗೆ ಹೋದವು. ಈಗ ಬಾಟಲನ್ನು ಅಡ್ಡವಾಗಿ ಹಿಡಿದು ಪೇಪರ್ ಉಂಡೆಗಳನ್ನು ಬಾಟಲಿಯ ತುದಿಗೆ ಹಿಡಿದು ಜೋರಾಗಿ ಊದೋಣ. ಪೇಪರ್ ಉಂಡೆಗಳು ಒಳಗೆ ಹೋಗಲಿಲ್ಲ, ಏಕೆಂದರೆ ವೇಗವಾಗಿ ಬೀಸುವ ಮಾರುತಗಳು ಕಡಿಮೆ ಒತ್ತಡದ ಗಾಳಿಯನ್ನು ಉಂಟುಮಾಡುತ್ತವೆ. ಧನ್ಯವಾದಗಳು.
ಪ್ರಯೋಗದ ಹೆಸರು ಗಾಳಿಯ ಒತ್ತಡ. ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಪೇಪರ್, ಒಂದು ಡಸ್ಟರ್, ಒಂದು ಪೆನ್ಸಿಲ್, ಒಂದು ಸ್ಕೇಲ್, ಒಂದು ಪೆನ್, ಎರಡು ಲೋಟಗಳು.
ಹಾಗಾದ್ರೆ ಈಗ ಪ್ರಯೋಗ ಮಾಡ್ತೀರಿ? ಹಂಗಂದ್ರೆ ಅದು ಪೇಪರ್ ಐತಲ್ಲ, ಪೇಪರನ್ನು ಎರಡು ಲೋಟದ ಮೇಲೆ ಅಡ್ಡ ಇಡ್ರಿ ನೋಡೋಣ.
ಅಮೃತ, ಒಬ್ರು ಇಡ್ರಿ ಸಾಕು. ಹಾಂ, ಈಗ ಪೇಪರ್ ಮೇಲೆ ಆ ಪೆನ್ಸಿಲ್ ಇಡುವ ಹಂಗಂದ್ರೆ, ಹಾಂ, ಪೇಪರ್ ಏನಾಯ್ತು? ಮತ್ತೆ ಪೇಪರ್ ಇಡು, ಪೆನ್ ಇಡು ನೋಡೋಣ. ಪೆನ್ ಇಡ್ರಿ. ಹಾಂ, ಈಗನೇ ಏನಾಗ್ತದ ಪೇಪರ್? ಹಾಂ, ಹಂಗಂದ್ರೆ ಈಗ ಏನು ಮಾಡ್ರಿ ಅಂದ್ರೆ ಆ ಪೇಪರನ್ನ ಜಿಗ್ಜಾಗ್ ಆಗಿ ಪೇಪರ್ ತಕೊಳ್ರಿ. ಅದನ್ನ ಪೇಪರ್ ತಕೊಂಡು ಜಿಗ್ಜಾಗ್ ಆಗಿ, ಈಗ ಆ ಜಿಗ್ಜಾಗ್ ಆಗಿ ಫೋಲ್ಡ್ ಮಾಡಿರುವಂಥ ಪೇಪರನ್ನ ಎರಡು ಲೋಟದ ಮೇಲೆ ಇಡಪ್ಪ ಧ್ರುವ. ಹಾಂ, ಇಟ್ರೆ ಅದ್ರ ಮೇಲೆ ಈಗ ಪೆನ್ ಇಡ್ರಿ. ಬಿತ್ತ ಪೇಪರ್? ಪೆನ್ಸಿಲ್ ಇಡ್ರಿ. ನಿಧಾನಕ್ಕ ಇದನ್ನ ಇಟ್ಬಿಡ್ರಿ. ಅದು ಸ್ಕೇಲ್ ಇಡ್ರಿ. ಬೀಳಿಲ್ಲಲ್ಲ? ಡಸ್ಟರ್ ಇಡ್ ನೋಡೋಣ. ಡಸ್ಟರ್ ಇಡುವ ನೋಡೋಣ ಹಂಗಾರೆ. ಈಗ ಪೇಪರ್ ಏನಾಯ್ತು? ಬೀಳಿಲ್ಲ, ಹೌದಿಲ್ಲ? ಈಗ ನೋಡ್ರಿ, ಆ ಜಿಗ್ಜಾಗ್ ಆಗಿ ಫೋಲ್ಡ್ ಮಾಡಿರೋ ಪೇಪರ್ ಮೇಲೆ ನೀವು ಪೆನ್ ಇಟ್ರಿ, ಪೆನ್ಸಿಲ್ ಇಟ್ಟಿರಿ, ಸ್ಕೇಲ್ ಇಟ್ಟಿರಿ, ಮತ್ತು ಇನ್ನೊಂದು ಏನು ಇಟ್ರಿ? ಡಸ್ಟರ್ ಇಟ್ರಿ. ಆದ್ರೂ ಪೇಪರ್ ಏನಾಗ್ತಿಲ್ಲ, ಅದು ಬೀಳಿಲ್ಲ. ಯಾಕೆ ಬೀಳ್ತಾ ಇಲ್ಲ ಹಂಗಂದ್ರೆ ಇದು? ಎಲ್ಲಿ ಗಾಳಿ ಒತ್ತಡ ಐತಲ್ಲಿ?
ಇಲ್ಲಿ ಫೋಲ್ಡ್ ಮಾಡಲಿ ಗಾಳಿ.
Very good. ಅಲ್ಲಿ ಏನ್ ನೀವು ಮಡಿಕೆ ಮಾಡಿರಲ್ಲ, ಫೋಲ್ಡ್ ಮಾಡಿರಲ್ಲ, ಆ ಮಡಿಕೆಗಳ ನಡುವೆ ಗಾಳಿಯ ಒತ್ತಡದಿಂದಾಗಿ ಬೀಳ್ತಾ ಇಲ್ಲ. ವೆರಿ ಗುಡ್. ಅರ್ಥ ಆಯ್ತಾ ನಿಮಗೆ ಈಗ ಗಾಳಿಯ ಒತ್ತಡ? Very good.
ನಾವು ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳು. ವಾರದ ವಿಜ್ಞಾನ ಪ್ರಯೋಗ. ಪ್ರಯೋಗದ ಹೆಸರು ನೀರು ಕೆಳಗಿಂದ ಮೇಲೇರುತ್ತದೆ. ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿಗಳು: ಒಂದು ಖಾಲಿ ಬಾಟಲ್ ಮತ್ತು ತಟ್ಟೆಯ ತುಂಬ ಬಣ್ಣದ ನೀರು.
ಬನ್ನಿ ಸ್ನೇಹಿತರೆ, ಪ್ರಯೋಗ ಮಾಡೋಣ. ತಟ್ಟೆಯ ತುಂಬ ಬಣ್ಣದ ನೀರು ತುಂಬಿರುವ ನೀರಿನ ಮೇಲೆ ಈ ಬಾಟಲನ್ನು ಈ ರೀತಿ ಇಡೋಣ.
ಈಗ ಏನಾಗೋದಿಲ್ಲ, ನೀರು ಏರೋದಿಲ್ಲ, ಹೌದಾ?
ಮೇಲೆ
ಯಾಕೆ ಮೇಲೆ ಏರಂಗಿಲ್ಲ?
ಗಾಳಿ.
ಯಾವ್ದ್ರ ಗಾಳಿ ತುಂಬಿರ್ತೈತಿ? Very good. ಹಾ, ಈಗ ಏನ್ ಮಾಡ್ಬೇಕು?
ಈ ಬಾಟಲನ್ನು
ಬಾಟ್ಲಿ ಒಳಗಡೆ ಗಾಳಿಯನ್ನ ಹೊರ ತೆಗಿಬೇಕು, ಹಿಂಗೆ ಪ್ರೆಸ್ ಮಾಡಿ.
ಬಾಟ್ಲಿ ಇಡುವವರನ್ನು ಗಾಳಿ ಹೊರತೆಗೆದು ಈ ರೀತಿ ಪ್ರೆಸ್ ಮಾಡಿ ಇಡಬೇಕು.
ಹಾ, ಈಗ ನೋಡ್ರಿ, ನೀರು ಮೇಲೆ ಇರ್ತಾ? ಹಾ, ಈ ಪ್ರಯೋಗದಿಂದ ನಾವೇನ್ ತಿಳ್ಕೊಂತೀವಿ ಹಂಗಂದ್ರ?
ನೀರು ಕೆಳಗಿಂದ ಮೇಲೆ ಏರುತ್ತದೆ.
ಹಾ.
ವಾರದ ವಿಜ್ಞಾನ ಪ್ರಯೋಗ.
ಪ್ರಯೋಗದ ಹೆಸರು ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತದೆ.
ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ಒಂದು ಬೆಂಕಿ ಪೊಟ್ಟಣ,
ಒಂದು ಮೇಣದ ಬತ್ತಿ,
ಒಂದು ನೇರವಾದ ಪೈಪು,
ಒಂದು ಬಾಗಿದ ಪೈಪು.
ಬನ್ನಿ ಸ್ನೇಹಿತರೆ, ಈ ಸರಳವಾದ ಪ್ರಯೋಗವನ್ನು ಮಾಡಿ ನೋಡೋಣ.
ಮೊದಲಿಗೆ ನೇರವಾದ ಪೈಪಿನಿಂದ ದೀಪವನ್ನು ನೋಡೋಣ. ದೀಪ ನಮಗೆ ಕಾಣಿಸುತ್ತಿದೆ. ಮೈಲಾರಿ, ನೀನು ನೋಡು.
ಹೌದು, ನೇರವಾದ ಪೈಪಿನಲ್ಲಿ ದೀಪವು ಕಾಣುತ್ತಿದೆ.
ಈಗ ಬಾಗಿದ ಪೈಪಿನಿಂದ ನೋಡೋಣ. ಬಾಗಿದ ಪೈಪಿನಿಂದ ದೀಪವು ಕಾಣಿಸುತ್ತಿಲ್ಲ. ಮೈಲಾರಿ, ನೀನು ನೋಡು.
ಹೌದು, ಬಾಗಿದ ಪೈಪಿನಿಂದ ದೀಪವು ಕಾಣಿಸುತ್ತಿಲ್ಲ.
ಹಂಗಂದ್ರೆ ಈ ಪ್ರಯೋಗದಿಂದ ನೀವೇನು ತಿಳ್ಕೊಂಡ್ರಿ ಹಂಗಂದ್ರೆ?
ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತದೆ.
Very good.
ನಾವು 5ನೇ ತರಗತಿಯ ವಿದ್ಯಾರ್ಥಿಗಳು. ವಾರದ ವಿಜ್ಞಾನ ಪ್ರಯೋಗ.
ಪ್ರಯೋಗದ ಹೆಸರು
ಬೆಳಕಿನ ವಕ್ರೀಭವನ.
ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ನಾಣ್ಯ ಹಾಗೂ ಸ್ವಲ್ಪ ನೀರು.
ಒಂದು ಗ್ಲಾಸ್,
ಬನ್ನಿ ಸ್ನೇಹಿತರೆ, ಪ್ರಯೋಗ ಮಾಡಿ ನೋಡೋಣ.
ಟೇಬಲಿನ ಮೇಲೆ ಒಂದು ನಾಣ್ಯವನ್ನು ಇಟ್ಟಿದ್ದೇವೆ ಹಾಗೂ ಪಾರದರ್ಶಕ ಗ್ಲಾಸನ್ನು ಇಡೋಣ ಬನ್ನಿ.
ಪಾರದರ್ಶಕ ಗ್ಲಾಸನ್ನು ಏನು ಮಾಡಿದ್ರಿ? ನಾಣ್ಯದ ಮೇಲೆ ಇಟ್ರಿ, ಹೌದಾ? ಈಗ ನೋಡ್ರಿ, ಬದಿಯಿಂದ ನೋಡಿದ್ರೆ ನಿಮಗೆ ನಾಣ್ಯ ಕಾಣಿಸ್ತತಿ, ಹೌದಾ? ಈಗ ನೀರು ಹಾಕ್ರಿ ನೋಡೋಣ ಗ್ಲಾಸಿಗೆ. ನಾಣ್ಯ ಏನಾಯ್ತು ಈಗ? ಮಾಯ ಆಯ್ತು. ಮಾಯ ಆಯ್ತು ಅಂದ್ರೆ ಕಾಣಿಸ್ತಾ ಇಲ್ಲ, ಹೌದಾ? ಇದಕ್ಕೆ ಕಾರಣ ಏನ್ ಹೇಳ್ರಿ?
ಬೆಳಕಿನ ವಕ್ರೀಭವನ.
ಬೆಳಕಿನ ವಕ್ರೀಭವನ ಅಂದ್ರೆ ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಪ್ರವೇಶ ಮಾಡುವಾಗ ತನ್ನ ದಿಕ್ಕನ್ನ ಬದಲಿಸುತ್ತದೆ. ಈಗ ಗಾಳಿ ಮಾಧ್ಯಮದಿಂದ ನೀರು ಮಾಧ್ಯಮಕ್ಕೆ ಬೆಳಕು ಪ್ರವೇಶ ಮಾಡುವಾಗ ಏನ್ ಮಾಡ್ತು? ತನ್ನ ದಿಕ್ಕನ್ನ ಬದಲಿಸ್ತು. ಅದಕ್ಕೆ ನಮಗೆ ಏನು ಕಾಯಿನು ಕಾಣಿಸ್ತಾ ಇಲ್ಲ. ಇದನ್ನ ನಾವೇನ್ ಹೇಳ್ತೀವಿ? ಬೆಳಕಿನ Very good.
ವಕ್ರೀಭವನ. ವಾರದ ವಿಜ್ಞಾನ ಪ್ರಯೋಗ.
ಪ್ರಯೋಗದ ಹೆಸರು ಸಾಂದ್ರತೆ.
ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 3 ನೀರು ತುಂಬಿದ ಲೋಟ, 3 ಲಿಂಬೆಹಣ್ಣು, ಉಪ್ಪು, 1 ಸ್ಪೂನ್. ಬನ್ನಿ ಸ್ನೇಹಿತರೆ, ಈಗ ಪ್ರಯೋಗ ಮಾಡೋಣ. ಮೊದಲನೇದಾಗಿ ನೀರು ತುಂಬಿದ ಲೋಟಕ್ಕೆ ಒಂದು ಲಿಂಬೆ ಹಣ್ಣನ್ನು ಹಾಕೋಣ.
ಮೊದಲನೇ ಗ್ಲಾಸಿಗೆ ಏನ್ ಮಾಡಿದ್ರಿ ಈಗ ನೀವು? ಲಿಂಬೆ ಹಣ್ಣನ್ನು ಹಾಕಿದ್ರಿ. ಲಿಂಬೆ ಹಣ್ಣು ಏನಾಯ್ತು?
ಹಾಂ, ಗ್ಲಾಸಿನ ಕೆಳಭಾಗಕ್ಕೆ ಹೋಗಿರೋದು ನಮಗೆ ಕಾಣಿಸ್ತತಿ. ಈಗ ಎರಡನೇ ಗ್ಲಾಸಿಗೆ ಏನು ಮಾಡ್ತೀರಿ?
ಒಂದೆರಡು ಸ್ಪೂನ್ ಉಪ್ಪು ಹಾಕಿ.
ವೆರಿ ಗುಡ್. ಉಪ್ಪು ಹಾಕ್ಪ ನೋಡೋಣ. ಉಪ್ಪು ಹಾಕಿ ಚೆನ್ನಾಗಿ ಕಲಸು.
ಚೆನ್ನಾಗಿ ಬೆರೆಸ್ಬೇಕು.
ಹಾಂ, ಹಾಕು. ಇನ್ನೊಂದು 2-3 ಸ್ಪೂನ್ ಹಾಕು.
ಈಗ ಎರಡನೇ ಲೋಟಕ್ಕೆ ಲಿಂಬೆ ಹಣ್ಣನ್ನು ಹಾಕೋಣ.
ಹಾಂ.
ನೋಡಿ ಸ್ನೇಹಿತರೆ, ಅದು ನಿಮಗೆ ತೇಲುವುದು ನಿಮ್ಮ ಗಮನಕ್ಕೆ ಬರುತ್ತಿದೆ.
Very good. ಈಗ ನೋಡ್ರಿ, ಎರಡನೇ ಗ್ಲಾಸ್ನೊಳಗೆ ಲಿಂಬೆ ಹಣ್ಣು ಏನಾಗೈತಿ? ತೇಲ್ತಾ ಇದೆ. ಹಾಂ, ಮೂರನೇ ಗ್ಲಾಸಿಗೆ ಲಿಂಬೆ ಹಣ್ಣು ಹಾಕಪ್ಪ.
ಮೂರನೇ ಗ್ಲಾಸಿಗೆ ಲಿಂಬೆ ಹಣ್ಣನ್ನು ಹಾಕಿ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಬೆರೆಸೋಣ.
ಹಾಂ, ವೆರಿ ಗುಡ್. ಹಾಕು ನೋಡೋಣ, ಇನ್ನೊಂದು 2 ಸ್ಪೂನ್ ಹಾಕು. ಉಪ್ಪನ್ನು ಹಾಕಿದಂಗೆ ಆ ಲಿಂಬೆಹಣ್ಣು ಏನಾಗ್ತಾ ಇದೆ?
ಮೇಲೆ
ಮೇಲೆ ಬರೋದು ನಮಗೆ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ಒಂದು ವಸ್ತು ನೀರೊಳಗೆ ಮುಳುಗಲಿಕ್ಕೆ ಸಾಂದ್ರತೆಯೂ ಕಾರಣ ಆಗುತ್ತೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಬಹುದು. ಹೌದಾ? ಮೊದಲನೇ ಗ್ಲಾಸಲ್ಲಿ ನೋಡಿದ್ರೆ ನೀವು ಲಿಂಬೆಹಣ್ಣು ಏನಾಯ್ತು? ಮೊದಲನೇ ಗ್ಲಾಸಲ್ಲಿ ನೀರೊಳಗ ಮುಳುಗ್ತು. ಅಂದ್ರೆ ನೀರಿನ ಸಾಂದ್ರತೆಗಿಂತ ಲಿಂಬೆಹಣ್ಣಿನ ಸಾಂದ್ರತೆ ಜಾಸ್ತಿ ಇದ್ದಿದ್ರಿಂದಾಗಿ ಲಿಂಬೆಹಣ್ಣು ಮುಳುಗ್ತು.
ಮುಳುಗ್ತದೆ ಸರ್.
ಎರಡನೇ ಗ್ಲಾಸಲ್ಲಿ ನೀವು ಅಲ್ಲಿ ಏನ್ ಮಾಡಿದ್ರಿ? ಆ ನೀರಿಗೆ ಉಪ್ಪನ್ನು ಬೆರೆಸಿದ್ರಿ.
ಉಪ್ಪನ್ನು
ಅವಾಗ ಏನಾಯ್ತು ಅಂದ್ರೆ ನೀರಿನ ಸಾಂದ್ರತೆ Very good.
ಹೆಚ್ಚಾಯ್ತು.
ಹೆಚ್ಚಾಯ್ತು. ನೀರಿನ ಸಾಂದ್ರತೆ ಹೆಚ್ಚಾಯ್ತು, ಲಿಂಬೆಹಣ್ಣಿನ ಸಾಂದ್ರತೆ ಕಡಿಮೆ ಆಯ್ತು.
ಕಡಿಮೆ
ಅಲ್ಲಿ ಲಿಂಬೆಹಣ್ಣು ತೇಲ್ತು.
ತೇಲ್ತು.
ಅದನ್ನೇ ನೀವು ಮೂರನೇ ಗ್ಲಾಸಲ್ಲೂ ಸಹ ನೋಡಿದ್ರಿ. ಆ ನೀರಿಗೆ ನೀವು ಉಪ್ಪನ್ನು ಬೆರೆಸಿದ ಹಾಗೆ ಲಿಂಬೆಹಣ್ಣು ಇನ್ನೊಂದು 2 ಸ್ಪೂನ್ ಹಾಕೋದಕ್ಕೆ ಆ ಲಿಂಬೆಹಣ್ಣು ಮೇಲ್ ಬರೋದು ನಮಗೆ ಕಾಣಿಸುತ್ತೆ. ಅಂದರೆ ವಸ್ತು ಮುಳುಗ್ಲಿಕ್ಕೆ ಇಲ್ಲಿ ಸಾಂದ್ರತೆನೂ ಪ್ರಧಾನ ಪಾತ್ರವನ್ನು ವಹಿಸ್ತತಿ ಅನ್ನೋದು ನಮಗೆ ಈ ಪ್ರಯೋಗದಿಂದ ಅರ್ಥ ಆಗತ್ತೆ. ಹೌದಿಲ್ಲ? ಅರ್ಥ ಆಯ್ತಾ ನಿಮಗೆ ಸಾಂದ್ರತೆ ಬಗ್ಗೆ ಈಗ?
ಹ್ಞೂ ಸರ್.
Very good.
ನಾವು 5ನೇ ತರಗತಿಯ ವಿದ್ಯಾರ್ಥಿಗಳು. ವಾರದ ವಿಜ್ಞಾನ ಪ್ರಯೋಗ.
ಪ್ರಯೋಗದ ಹೆಸರು
ಬೆಳಕಿನ ವಕ್ರೀಭವನ. ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳು:
ಒಂದು ಪ್ಲಾಸ್ಟಿಕ್ ಗ್ಲಾಸ್, ಅರ್ಧದಷ್ಟು ನೀರು ತುಂಬಿರುವ ಪ್ಲಾಸ್ಟಿಕ್ ಗ್ಲಾಸ್
ಮತ್ತು ಒಂದು ಪೆನ್.
ಬನ್ನಿ ಸ್ನೇಹಿತರೆ, ಪ್ರಯೋಗ ಮಾಡೋಣ. ಖಾಲಿ ಪ್ಲಾಸ್ಟಿಕ್ ಗ್ಲಾಸಿನಲ್ಲಿ ಪೆನ್ ಇಟ್ಟಾಗ ಪೆನ್ನು ನೇರವಾಗಿ ಕಾಣುತ್ತದೆ. ಅದೇ ಪೆನ್ನನ್ನು ನೀರು ತುಂಬಿರೋ ಗ್ಲಾಸಿನಲ್ಲಿ ಇಟ್ಟಾಗ ಪೆನ್ನು ಅರ್ಧದಷ್ಟು ಮುರಿದಂತೆ ಕಾಣುತ್ತದೆ.
ಇದಕ್ಕೆ ಕಾರಣ ಏನಪ್ಪಾ?
ಬೆಳಕಿನ
ಅಂದರೆ ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸುವಾಗ, ಪ್ರವೇಶ ಮಾಡುವಾಗ ಏನು ಮಾಡ್ತತಿ? ತನ್ನ ದಿಕ್ಕನ್ನು ಬದಲಿಸುತ್ತದೆ.
Yes sir.
ಹಾಗಾಗಿ ನಮಗೆ ಇಲ್ಲಿ ಖಾಲಿ ಗ್ಲಾಸಿನಲ್ಲಿ ಪೆನ್ನನ್ನು ಇಟ್ಟಾಗ ಪೆನ್ನು ನೇರವಾಗಿ ಕಾಣಿಸ್ತು. ಖಾಲಿ ಗ್ಲಾಸಿನಲ್ಲಿ ಗಾಳಿ ಮಾಧ್ಯಮದಲ್ಲಿ ನಮಗೆ ಪೆನ್ನು ನೇರವಾಗಿ ಕಾಣಿಸ್ತು.
ಹ್ಞೂ ಸರ್.
ಅದೇ ಇಲ್ಲಿ ಅರ್ಧ ಗಾಳಿ ಮಾಧ್ಯಮ, ಅರ್ಧ ನೀರಿನ ಮಾಧ್ಯಮ, ಅಂದರೆ ಅರ್ಧದಷ್ಟು ನೀರು ತುಂಬಿರುವಂಥ ಗ್ಲಾಸು.
ಅದೇ ಅದು ನೀರು ತುಂಬಿರೋ
ಇಲ್ಲಿ ನಮಗೆ ಹೆಂಗೆ ಕಾಣಿಸ್ತೈತೆ ಅಂದ್ರೆ ಪೆನ್ನು
ಅರ್ಧ ಮುರಿದಷ್ಟು ಕಾಣಿಸುತ್ತದೆ.
ವೆರಿ ಗುಡ್, ಅರ್ಧ ಮುರಿದಂಗೆ ಕಾಣಿಸ್ತೈತಿ. ಹೌದಾ? ಇದನ್ನೇ ನಾವೇನು ಹೇಳ್ತೀವಿ?
ಬೆಳಕಿನ ವಕ್ರೀಭವನ.
Very good.
ನಾವು ಐದನೇ ತರಗತಿಯ ವಿದ್ಯಾರ್ಥಿಗಳು.
ವಾರದ ವಿಜ್ಞಾನದ ಪ್ರಯೋಗ.
ಪ್ರಯೋಗದ ಹೆಸರು ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ.
ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ಒಂದು ಬುಟ್ಟಿ, ಕಂಠಪೂರ್ತಿ ನೀರನ್ನು ತುಂಬಿರುವ ಒಂದು ಬಕೆಟ್, ದಾರದಿಂದ ಕಟ್ಟಿದ ಒಂದು ಕಲ್ಲು. ಬನ್ನಿ ಸ್ನೇಹಿತರೆ, ಪ್ರಯೋಗ ಮಾಡೋಣ.
ಈಗೇನು ಮಾಡಿದ್ರಿ? ದಾರದಿಂದ ಕಟ್ಟಿರುವಂಥ ಕಲ್ಲನ್ನು ಬಕೆಟಿನೊಳಗಡೆ ಇಳೆಬಿಟ್ರಿ, ಹೌದಾ? ಈಗ ನೋಡ್ರಿ, ನೀರಿನ ಮಟ್ಟ ಸಮನಾಗಿದೆ, ಆದರೆ ನೀರು ಏನಾಯ್ತು? ಏನಾಯ್ತು ನೀರು?
ಹರಿಯಿತು.
ಸ್ವಲ್ಪ ಚೆಲ್ತು, ಹೌದಾ? ಈಗ ಆ ಕಲ್ಲನ್ನು ಹೊರಗೆ ತೆಗೀರಿ ನೋಡೋಣ. ಈಗ ನೀರಿನ ಮಟ್ಟವನ್ನು ನೋಡ್ರಿ,
ಅರ್ಧದಷ್ಟು ಚೆಲ್ಲಿತು.
ಸ್ವಲ್ಪ ಕಡಿಮೆ ಆಗಿದೆ, ಹೌದಾ? ನೀರಿನ ಮಟ್ಟ ಸ್ವಲ್ಪ ಕಡಿಮೆ ಆಗಿದೆ.
ಸ್ವಲ್ಪ ಕಡಿಮೆ ಆಗಿದೆ.
ಆಗ್ಲೇ ನಾವು ದಾರದಿಂದ ಕಟ್ಟಿರುವ ಕಲ್ಲನ್ನ ಬಕೆಟ್ನೊಳಗಡೆ ಬಿಟ್ಟಾಗ ಸ್ವಲ್ಪ ನೀರು ಹೊರ ಚೆಲ್ತು ಮತ್ತು ಆ ಕಲ್ಲು ಅಲ್ಲಿ ಬಕೆಟಿನೊಳಗಡೆ ಸ್ಥಳವನ್ನ ಆಕ್ರಮಿಸಿಕೊಳ್ತು, ಹೌದಾ?
ಆಕ್ರಮಿಸುತ್ತದೆ.
ಆದರೆ ನೀರಿನ ಮಟ್ಟ ಸಮನಾಗಿತ್ತು. ಆ ಕಲ್ಲನ್ನು ಈಗ ಹೊರ ತೆಗೆದ್ವಿ, ಅಲ್ಲಿ ನೀರು ಸ್ವಲ್ಪ ಪ್ರಮಾಣ ಏನಾಗಿದೆ? ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಈ ಪ್ರಯೋಗದಿಂದ ನಾವು ಏನ್ ತಿಳ್ಕೊಂತೀವಿ ಮಕ್ಕಳು ಹೆಂಗಂದ್ರೆ?
ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ.
ವೆರಿ ಗುಡ್, ಗೊತ್ತಾಯ್ತಲ್ಲ?
ನಾವು 6ನೇ ತರಗತಿಯ ವಿದ್ಯಾರ್ಥಿನಿಯರು.
ಪ್ರಯೋಗದ ಹೆಸರು ದಹನ ಕ್ರಿಯೆಗೆ ಆಮ್ಲಜನಕ ಅವಶ್ಯಕ.
ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಗಾಜಿನ ಲೋಟ, ಎರಡು ಮೇಣದ ಬತ್ತಿ, ಒಂದು ಬೆಂಕಿ ಪೊಟ್ಟಣ.
ಬನ್ನಿ ಸ್ನೇಹಿತರೆ, ಈಗ ಪ್ರಯೋಗ ಮಾಡೋಣ. ಈಗ ಮೇಣದ ಬತ್ತಿಯನ್ನು ಹಚ್ಚೋಣ. ಹೀಗೆ ಒಂದು ಗಾಜಿನ ಲೋಟವನ್ನು ಉರಿಯುವ ಮೇಣದ ಬತ್ತಿ ಮೇಲೆ ಬರಲು ಹಾಕೋಣ.
ನೋಡಿ ಸ್ನೇಹಿತರೆ, ಹೀಗೆ ಉರಿಯುತ್ತಿರುವ ಮೇಣದ ಬತ್ತಿ ಆರಿ ಹೋಯಿತು. ಏಕೆಂದರೆ ಆ ಗಾಜಿನ ಲೋಟದ ಒಳಗೆ ಆಮ್ಲಜನಕ ಇರುವವರೆಗೂ ಅದು ಉರಿಯಿತು. ಆಮ್ಲಜನಕ ಖಾಲಿಯಾದ ಮೇಲೆ ಅದು ಆರಿ ಹೋಯಿತು. ಹೀಗೆ ಪಕ್ಕದಲ್ಲಿರುವ ಮೇಣದ ಬತ್ತಿ ಇನ್ನೂ ಉರಿಯುತ್ತಿದೆ. ಅದು ಆಮ್ಲಜನಕ ಇನ್ನೂ ಇದೆ.
ಆಮ್ಲಜನಕವನ್ನು ಬಳಸ್ಕೊಂಡು ಇನ್ನು ಉರಿತಾ ಇದೆ. ಅಂದ್ರೆ ಈ ಪ್ರಯೋಗದಿಂದ ನೀವೇನ್ ತಿಳ್ಕೊಂತೀರಿ ಹಂಗಂದ್ರೆ?
ದಹನ ಕ್ರಿಯೆಗೆ ಆಮ್ಲಜನಕ ಅವಶ್ಯಕ.
Very good.
ವಾರದ ವಿಜ್ಞಾನ ಪ್ರಯೋಗದ ಹೆಸರು ಪ್ಲವನತೆ.
ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ಒಂದು ಪಾತ್ರೆಯಲ್ಲಿ ನೀರು, ಒಂದು ಪ್ಲೇಟ್.
ಬನ್ನಿ ಸ್ನೇಹಿತರೆ, ಪ್ರಯೋಗ ಮಾಡೋಣ. ಮೊದಲಿಗೆ ಬ್ಲೇಡನ್ನ ನೀರಿನಲ್ಲಿ ಲಂಬವಾಗಿ ಬಿಡೋಣ.
ಏನಾಯ್ತು ಈಗ? ಬ್ಲೇಡ್ ಲಂಬವಾಗಿ ನೀರೊಳಗೆ ಬಿಟ್ಟಾಗ
ಮುಳುಗಿತು.
ಮುಳುಗಿತ್ತು, ಹೌದಿಲ್ಲ? ಈಗ ಆ ಮುಳುಗಿರುವಂತ ಬ್ಲೇಡನ್ನ ಹೊರಗೆ ತೆಗಿಯೋಣ. ಈಗ ಮನೋಚೌಟಿ ಅದೇ ಬ್ಲೇಡನ್ನ ಅಡ್ಡ ನೀರೊಳಗೆ ಬಿಡು ನೋಡೋಣ. ಈಗ ನೋಡ್ರಿ, ಬ್ಲೇಡ್ ನೀರೊಳಗೆ ತೇಲಾಕಂತೈತಿ, ಮುಳುಗ್ಲಿಲ್ಲ, ಹೌದಾ? ಇದಕ್ಕೆ ಕಾರಣ ಇದನ್ನ ಏನಂತ ಹೇಳ್ತೀವಿ ನಾವು? ಪ್ಲವನತೆ ಅಂತ ಹೇಳ್ತೀವಿ. ಅಂದ್ರೆ ನೀರಿನೊಳಗೆ ಯಾವುದೇ ವಸ್ತು ನೀರೊಳಗೆ ಬಿದ್ದಾಗ ಆ ವಸ್ತು ಏನ್ ಮಾಡ್ತಿರ್ತೈತಿ? ನೀರಿನ ಮೇಲೆ ಕೆಳಮುಖ ಒತ್ತಡವನ್ನು ಹಾಕ್ತಿರ್ತೈತಿ. ಅದೇ ಸಮಯದಲ್ಲಿ ನೀರು ಸಹ ಏನ್ ಮಾಡ್ತಿರ್ತೈತಿ? ಆ ವಸ್ತುವಿನ ಮೇಲೆ ಮೇಲ್ಮುಖ ಒತ್ತಡವನ್ನು ಹಾಕ್ತಿರ್ತೈತಿ. ಇಲ್ಲಿ ಆ ನೀರೊಳಗೆ ಬಿದ್ದಂತ ವಸ್ತುವಿನ ಕೆಳಮುಖ ಒತ್ತಡಕ್ಕಿಂತ ನೀರಿನ ಮೇಲ್ಮುಖ ಒತ್ತಡ ಜಾಸ್ತಿ ಆದಾಗ ಆ ವಸ್ತು ಏನಾಗ್ತೈತಿ? ನೀರಿನೊಳಗೆ ತೇಲ್ತತಿ. ಇದನ್ನ ನಾವೇನ್ ಹೇಳ್ತೀವಿ? ಪ್ಲವನತೆ ಅಂತ ಕರಿತೀವಿ. ಅರ್ಥ ಆಯ್ತಾ?